ಏನು ಹಗರಣ ಆಗ್ಯಾವಲ್ಲ, ಅದಕ್ಕೆ ಅದು ಉತ್ತರ ಸರಿಯಾಗಿ ಕೊಡ್ಬೇಕು. ಯಾಕಂದ್ರೆ ರಾಜ್ಯ ಲೂಟಿ ಆಗೋದಲ್ಲ, ಆಯಾ ಸಮುದಾಯಕ್ಕೆ ಇರ್ತಕ್ಕಂಥ ದುಡ್ಡ ಸದುಪಯೋಗ ಆಗಿಲ್ಲ, ದುರುಪಯೋಗ ಆಗ್ಯದ. ಅದಕ್ಕೆ ಉದ್ದಟತನದ ಉತ್ತರ ಕೊಡೋದ್ರ ಮುಖಾಂತರ ಹೌಸ್ ನಡಿಗೊಡಬಾರ್ದು ಅನ್ನುವಂಥ ದುರುದ್ದೇಶ ಈ ಸರ್ಕಾರದದ. ಆ ಕಾರಣಕ್ಕಾಗಿ ನಾವು ಸಾಧ್ಯ ಇದ್ದಷ್ಟು ಸಾಕಷ್ಟು ನಮ್ಮ ವಿರೋಧ ಪಕ್ಷದವ್ರು ಸಹಕಾರ ಕೊಟ್ಟರು ಸಹಿತ ಅದಕ್ಕೆ ಉದ್ದಟತನದ ಪ್ರಚೋದನಕಾರಿ ಉತ್ತರ ಕೊಡೋದ್ರ ಮುಖಾಂತರ ಆ ಅಧಿವೇಶನ ಮೊಟಕುಗೊಳಿಸ್ಬೇಕನ್ನುವಂಥ ದುರುದ್ದೇಶ ಸರ್ಕಾರದದ. ಆ ಕಾರಣಕ್ಕಾಗಿ ನಾವು ಇಂಥ ಹಗರಣಗಳನ್ನು ಎಷ್ಟು ದಿನ ಸಹಿಸ್ಕೊಳ್ಳೋಕೆ ಸಾಧ್ಯ ಅದ? ಲೂಟಿ ಮಾಡಲಾಕ ಆಯಾ ಸಮುದಾಯಗಳ ನ್ಯಾಯ ಸಿಗಬೇಕಲ್ಲ. ಆ ಕಾರಣಕ್ಕೆ ಅದಕ್ಕೆ ಶಾರ್ಟಾಗಿ ಸಮರ್ಪಕ ಉತ್ತರ ಕೊಟ್ರೆ ಹೌಸ್ ಸರಿಯಾಗಿ ನಡೀತದೆ.
ಸರ್.
ಆ ಕಾರಣಕ್ಕೆ ಉತ್ತರ ಕರ್ನಾಟಕ ಕೃಷ್ಣಾದ ಮುಳುಗಡೆ ಇರ್ಬೋದು, ಈ ಭಾಗದ ಅನೇಕ ಸಮಸ್ಯೆಗಳ ಜ್ವಲಂತ ರೈಲ್ವೆ ಲೈನ್ ಇರ್ಬೋದು, ಇವೆಲ್ಲ ಜ್ವಲಂತ ಸಮಸ್ಯೆಗಳದಾವ. ಅದ್ರ ಬಗ್ಗೆ ದೀರ್ಘವಾಗಿ ಚರ್ಚೆ ಆಗ್ಬೇಕನ್ನುವಂಥ ಅಪೇಕ್ಷೆ ನಮ್ಮದು.
ಸರ್, ಉಪಚುನಾವಣೆ ಬಗ್ಗೆ ಏನು ಹೇಳ್ತೀರಿ?
ಸರ್.
ಮೊನ್ನೆ ನಡೆದಂಥ ಉಪಚುನಾವಣೆ ಬಗ್ಗೆ.
ಉಪಚುನಾವಣೆ ನೋಡ್ರಿ, ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ದಾಗ 12ಕ್ಕೆ 12 ನಾವು ಗೆದ್ದೀವಿ. ಇಲ್ಲಿ ಸರ್ಕಾರ ಅದ, ಅವ್ರದ್ದು ಅನೇಕ ಆಶ್ವಾಸನೆಗಳು ಕೊಟ್ಟಾರ ಮತ್ತು ದುಡ್ಡಿನ ಸುರಿಮಳೆಗಳಿಂದ ಆರಿಸಿ ಬಂದಾರ. ಅವ್ರ ಆಯ್ಕೆಯನ್ನು ಯಾವುದಾದ್ರೂ ಸರ್ಕಾರ ಇದ್ದ ಹೊತ್ನ್ಯಾಗ ಉಪಚುನಾವಣೆ ಗೆಲ್ಲುವುದೇನು ದೊಡ್ಡದಲ್ಲ.
ಸರ್.
ಸರ್, ಮಹಾರಾಷ್ಟ್ರದಾಗ ನಿಮ್ಮದೇ
ಈಗ ಈಗಾಗಲೇ ಅಧಿವೇಶನದಾಗ ರೀ ಸರಿಯಾಗಿ ಇದನ್ನ ಆಗಿಲ್ಲ, ಅಧಿವೇಶನ ನಡೆಸಿಲ್ಲ ರೀ ಈಗ ಈ ಹಿಂದೆ ಆದಂತ.
ಏನ ಅದ ರೀ ಇವ್ರಿಗೆ ನೋಡ್ರಿ, ಸರಿಯಾಗಿ ನಡೆಸುವಂಥ ವಿಚಾರ ಸರ್ಕಾರಕ್ಕಿಲ್ಲ ಮೊದಲು. ಇದನ್ನ ಹಾಗೆ ಮುಂದೆ ಎಳ್ಕೊಂಡು ಹೋಗ್ಬೇಕನ್ನುವಂಥ ದುರುದ್ದೇಶ ಅವ್ರದದ. ಇಂಥ ಹಗರಣಗಳನ್ನು ಮಾಡ ಹಗರಣಕ್ಕೂ ತಕ್ಕ ಉತ್ತರ ಕೊಡ್ಬೇಕಲ್ಲ ಅವರು.
ಸರ್, ಮಹಾರಾಷ್ಟ್ರದಾಗ ನಿಮ್ಮದೇ ಸರ್ಕಾರ ಇತ್ತು, ಆದರೂ ಕೂಡ ಅಲ್ಲಿ ಭಾಗ್ಯಗಳು ಅನೌನ್ಸ್ ಮಾಡಿರಿ ನೀವು. ಯಾವ ಕಾರಣಕ್ಕೆ?
ಯಾವುದು?
ನಿಮ್ಮ ಸರ್ಕಾರದವ್ರು ಕೆಲಸ ಮಾಡಿಲ್ವಾ?
ಅಲ್ಲಲ್ರಿ, ಅವ್ರ ಭಾಗ್ಯಗಳು ನಮ್ಮ ಸರ್ಕಾರ ಏನಾಯ್ತು ಕರ್ನಾಟಕದಾಗ ನಾವು ಭಾಗ್ಯಗಳ ಘೋಷಣೆ ಮಾಡಲಿಲ್ಲ, ಕಿತ್ಕೊಂಡು ಹೋದ್ಲ ಸರ್ಕಾರ.
ಸರ್, ಮಹಾರಾಷ್ಟ್ರದಾಗ ಸರ್ ಆಲ್ರೆಡಿ ಬಿಜೆಪಿ ಸರ್ಕಾರ ಇತ್ರಲ್ಲ, ಆದ್ರೂ ಅಲ್ಲೂ ಭಾಗ್ಯಗಳು ಅನೌನ್ಸ್ ಮಾಡ್ಯಾರಿ, ಅವ್ರಕಿನ್ನೂ ಹೆಚ್ಚು ಮಾಡ್ಯಾರ.
ಭಾಗ್ಯಗಳ ಅವರಟ್ಟು ಭಾಗ್ಯಗಳೆಲ್ಲ ರಾಜ್ಯ ಲೂಟಿ ಮಾಡಾಟಿಟ್ಟು ಇಲ್ಲಲ್ಲ ನಮ್ಮದು. ಈಗ ಇವ ಕೇಜ್ರಿವಾಲ್ 5,000 ಘೋಷಣೆ ಮಾಡ್ಯಾನ, ಈಗ ಹಾಳು ಮಾಡಿ ಹೋಗುದದ.
ಸರ್, ನೀವೇ ಟೀಕೆ ಮಾಡ್ತಿದ್ರಿ.
ಸರ್, ಈ ಅಧಿವೇಶನದಾಗ ತಾವು ಮೂಡ ಹಗರಣ ಬದಲು ಏನು ಮಾತಾಡ್ತೀರಿ?
ಮಾತಾಡ್ತೀವಲ್ಲ, ಮೂಡ ಹಗರಣ, ಬೋವಿ ಹಗರಣ, ವಾಲ್ಮೀಕಿ ಹಗರಣ ಎಲ್ಲ ಮಾತಾಡ್ತೀವಿ.
ವಕ್ಫ್ ಕಾಯ್ದೆ ಬದಲ್ ಸರ್?
ವಕ್ಫ್ ಮೊದಲ ಆದ್ಯತೆ ಅದಕ್ಕೆ. ಭೂಮಿ ನಾಳೆ ಇನ್ನೊಬ್ಬರಿಗೆ ಬರ್ತದೆ, ಯಾವ ಗಪ್ಕೊಂಡಿರ್ತಾನ ಅವನ ಇದಕ್ಕೂ ಬರ್ತದ. ಇದು ಒಬ್ರದ ಬರಂಗಿಲ್ಲಲ್ಲ. ಅವ್ರ ಕೈ ಮಾಡಿ ತೋರಿಸಿದ್ದ ಆಸ್ತಿ ಅವ್ರಿಗೆ ಆಗ್ಬೇಕನ್ನುವಂಥ ಕಾಂಗ್ರೆಸ್ನವ್ರ ಕಾನೂನು 1992ರಾಗ 2013ರಾಗ ಮನಮೋಹನ್ ಸಿಂಗ್ ಅದು ತಿದ್ದುಪಡಿ ಮಾಡಿ ಹೋಗ್ಯಾನ. ಈ ದೇಶನ ಉಳಿಯಂಗಿಲ್ಲ.
ಕಾಂಗ್ರೆಸ್ ಸರ್ಕಾರಕ್ಕೆ ಆಸ್ತಿ ಇದನ್ನ ಇಲ್ಲ.
ಈ 9 ಲಕ್ಷ ಎಕರೆ ಲ್ಯಾಂಡ್ ಅವ್ರದ್ದಾಗೈತಿ. ಕಾಂಗ್ರೆಸ್ ಮನಮೋಹನ್ ಸಿಂಗ್ ಇದ್ದಾಗ 1,000 ಆಸ್ತಿ ಪ್ರೈಮ್ ಏರಿಯಾದಾಗ ದಿಲ್ಲಿ ಒಳಗೆ ಅವ್ರಿಗೆ ಕೊಟ್ಟಾನ.
ಸರ್, ತಮ್ಮ ಸರ್ಕಾರ ಇದ್ದಾಗ ಕೆಲವೊಂದು ಆಸ್ತಿ ಹಂಗಾಗ್ಯದಲ್ರಿ.
ಯಾರು ಹೋಗ್ಯಾರ? ಒಂದು ಆಗಂಗಿಲ್ಲ, ಒಂದು ಹೋಗಿಲ್ಲ.
ಅವ್ರ ಕಾನೂನು ನೋಡ್ರಿ, ಅವ್ರ ಕಾನೂನು ಮಾರಿ ಇಟ್ಟಿದ್ದಕ್ಕೆ ಹೋಗಿರ್ಬೋದು ಅವ್ರ ಕಾನೂನು ನಡೆಯೊಳಗೆ. ಅದ್ರ ನಾವು ಈಗ ವಕ್ಫ್ ಕಾನೂನು ರದ್ದು ಮಾಡ್ಲಕ್ ನಾವು ತಯಾರಿದೀವಿ. ನೀವು ಬರ್ತೀರಾ? ಕಾಂಗ್ರೆಸ್ನವ್ರು ನಮ್ ಕೂಡ ಕೈ ಜೋಡಿಸ್ತಾರ. ಅವ್ರಿಗೆ ತಾಕತ್ತಿಲ್ರಿ. ಅವ್ರ ವೋಟ್ ಬ್ಯಾಂಕ್ ರಾಜಕಾರಣ, ತುಷ್ಟೀಕರಣ ರಾಜಕಾರಣ ಮಾಡ್ತಾರ. ಈ ದೇಶವನ್ನ ಹರಾಜಿಗೆ ಹೋಗ್ತಾರ. ಈಗ ಒಬಾಮಾ ಅವ್ನ ಬುಕ್ನ್ಯಾಗ ಹೇಳ್ಯಾನ ನೋಡು, ಈಗ ಇನ್ನೊಂದು 10 ವರ್ಷ ಕಾಂಗ್ರೆಸ್ ಇದ್ರೆ ದೇಶ ಮಾರಿ ಹೋಗಿದ್ರ. ಅದನ್ನ ತಿಳ್ಕೊಬೇಕು. ನಮ್ಮ ಈ ಮಹಾರಾಷ್ಟ್ರದ ಜನರಿಗೆ ಅಷ್ಟು ಬುದ್ಧಿ ನಮ್ಮಲ್ಲಿ ಇಲ್ಲಲ್ಲ, ಏನ್ ಮಾಡೋದು? ತಮ್ಮ ತಮ್ಮ ತಾವ ಹತ್ಯೆ ಆಗ್ಲಕ್ ತಯಾರಾಕಾರ.
ಮಹಾರಾಷ್ಟ್ರ 80 ಎಲ್ಲ ಹ್ಯಾಕ್ ಮಾಡ್ಯಾರ, ಹ್ಯಾಕ್ ಮಾಡ್ಯಾರ.
ಅದ ಹ್ಯಾಕ್ ಮಾಡೋದ ಸ್ವರಾಜ್.